ವಿಷಯ ಈಗಾಗಲೇ ಅಶ್ವಥ್ ನಾರಾಯಣ್ ಗೌಡರು ಎಲ್ಲ ಮಾಹಿತಿ ಕೊಟ್ಟರು. ಅವ್ರಿಗೆ ಮಾಹಿತಿ ಕೊರತೆ ಇರ್ಬೋದು. ಸಾಂಗ್ಲಿಯಾನವರು ನಿಂತಾಗೂ ಬೆಂಗಳೂರು ಉತ್ತರ ತಾಲೂಕು, ಅವತ್ತು ಇದು ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು, ಅವತ್ತು ಸಹ ಲೀಡ್ ಆಯಿತು. ಸಾಂಗ್ಲಿಯಾನವರ ನಂತರ ನಡೆದಂಥ 4 ಚುನಾವಣೆಗಳಲ್ಲೂ ಭಾಜಪವೇ ಲೀಡ್ ಆಗಿದೆ. ಬಹುಶಃ ನಮಗೆ ಹೋದ ಚುನಾವಣೆಯಲ್ಲಿ ನಮಗೆ ಎದುರಾಳಿಯಾಗಿ JDS ಇತ್ತು 3 ಚುನಾವಣೆಯಲ್ಲಿ. ಈ ಬಾರಿಯ ಚುನಾವಣೆ ಒಳಗಡೆ ನಮ್ಗೆ JDS alliance ಇದ್ರೂ ಅಲಿಯನ್ಸ್ ಇತ್ತು, ಆದರೆ ನಮಗೆ JDS alliance ಇಲ್ಲದೇ ಇದ್ದಾಗಲೂ ಸಹ 3 ಚುನಾವಣೆಗಳಲ್ಲೂ ಭಾರತೀಯ ಜನತಾ ಪಕ್ಷವೇ ಅತಿ ಹೆಚ್ಚು ಈ ಕ್ಷೇತ್ರದಲ್ಲಿ ಗೆದ್ದಿದೆ. ಯಲಹಂಕ ಕಾನ್ಸ್ಟಿಟ್ಯೂನ್ಸಿ ಇದ್ದಾಗೂ ಒಂದು ಚುನಾವಣೆ ಸಾಂಗ್ಲಿಯಾನವರು, ಅದಾದ ನಂತರ ನಡೆದಂಥ 3 ಚುನಾವಣೆಗಳಲ್ಲೂ ಸಹ ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಹೆಚ್ಚು ಮತದಾನ ಕೊಡಿ. ನೀವು ಪಕ್ಕದ ಯಲಹಂಕ ಕ್ಷೇತ್ರದಲ್ಲೂ ನೋಡಬೇಕು, ಕೇಳಬಹುದು. ವಿಶ್ವನಾಥ್ ಅವರು ಚುನಾವಣೆಯಲ್ಲಿ ನಿಂತಿದ್ರು, ಅತ್ಯಂತ ಒಬ್ಬ ಪ್ರಗತಿಪರ ನಾಯಕರು. ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವರು ಅತಿ ಹೆಚ್ಚು ಕೆಲಸ ಮಾಡಿದಂಥ ಏನಾದರೂ ಬೆಂಗಳೂರಲ್ಲಿದ್ದರೆ ಅವರು ಅಂತ ಒಬ್ಬ ಒಳ್ಳೆ ನಾಯಕರು. ಅವರು ಚುನಾವಣೆಗಿಂತಲೂ ಯಲಹಂಕ ಕ್ಷೇತ್ರದಲ್ಲಿ ಮೊನ್ನೆ ಲೋಕಸಭೆಯಲ್ಲಿ ಅತಿ ಹೆಚ್ಚು ಲೀಡ್ ಬಂದಿದೆ. ಅಂದರೆ ಇದು ದೇಶದ ಚುನಾವಣೆ. ನಮ್ಮೆಲ್ರಿಗೂ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂತಕ್ಕಂಥ ಆಸೆಯನ್ನ ಬೇರೆ ಎಲ್ರಿಗೂ ಇರ್ತದೆ, ಕಾಂಗ್ರೆಸ್ನ ಪಾರ್ಟಿಯವರೆಗೂ ಇದ್ದು ಅವರು ವೋಟ್ ಮಾಡ್ತಾರೆ, ಅದರಿಂದ ಲೀಡ್ ಆಗಿದೆ. ಬಹುಶಃ Byatarayanapura ದಲ್ಲಿ ಮುಂದಿನ ದಿನದಲ್ಲಿ ವಿಧಾನಸಭೆಯೂ ಸಹ ಲೀಡ್ ತಗೊಳ್ಳೋಂಥ ಪ್ರಯತ್ನ ಖಂಡಿತ ಆಗ್ತದೆ. ರವಣ್ಣವ್ರ ಚುನಾವಣೆ ನಿಂತಾಗ, ಮೊದಲನೇ ಚುನಾವಣೆ ನಿಂತಾಗ ನಮ್ಗೆ ಜಾಲ ಹೋಬಳಿ ಅತ್ಯಂತ ಕಾಂಗ್ರೆಸ್ಸಿನ ಬೆಲ್ಟ್ ಆಗಿದ್ದಂಥ ಕಾನ್ಸ್ಟಿಟ್ಯೂನ್ಸಿ ನಮ್ಗೆ ಹೊಸದಾಗಿ ಸೇರ್ಪಡೆ ಆಗಿತ್ತು. ಆ ಮೊದಲನೇ ಚುನಾವಣೆಯೊಳಗೆ 17,000 ಲೀಡು ಬರೀ ಗ್ರಾಮಾಂತರದಲ್ಲೇ ಬಂದಿತ್ತು. ಅವತ್ತು ಏನು ಹಳೆ ಯಲಹಂಕ ವಿಧಾನಸಭೆಯಲ್ಲಿ ಇತ್ತಲ್ಲ BJP ಭಾಗ, ಆ ಭಾಗದಲ್ಲಿ ಲೀಡ್ ಬಂದಿತ್ತು.
7,000 ಸೋತಿದ್ದು.
ಯಾವ ತಡಿಸಂದ್ರ ಮತ್ತೆ ಜಾಲ ಹೋಬಳಿ ಇವೆರಡೂ ಸಹ ಕಾಂಗ್ರೆಸ್ನ ಬೆಲ್ಟ್ ಆಗಿದ್ರಿಂದ ನಮ್ಗೆ ಸೋಲಾಯ್ತೆ ಹೊರತು ಏನೂ ಆಗ್ತಿಲ್ಲ. ಅದರ ಕ್ರಮೇಣ ಹೇಗೆ ಹಂತ ಹಂತವಾಗಿ ತಂದಿದ್ವಿ. ಮೊನ್ನೆ ರವಣ್ಣನವರ 2018ರ ಚುನಾವಣೆಯಲ್ಲಿ ಕೇವಲ 1,000 ಮಾತ್ರ ಗ್ರಾಮಾಂತರದಲ್ಲಿ ನಮಗೂ ಕಾಂಗ್ರೆಸ್ಗೂ ವ್ಯತ್ಯಾಸ. ಆದರೆ ಮೊನ್ನೆ ರಮೇಶ್ ಗೌಡರ ಚುನಾವಣೆಯಲ್ಲಿ ಗ್ರಾಮಾಂತರದಲ್ಲಿ ನಮ್ಗೆ ಅವ್ರಿಗೆ ಎಷ್ಟು ವ್ಯತ್ಯಾಸ ಇದೆ ಅಂತ ಅವ್ರು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಸಾಕು.